ಸಂಜೆಗಣ್ಣಿನ ನೋಟ. ಆ ಶ್ರಾವಣದ ಸಂಜೆ ಬೀಸಿದ ಗಾಳಿ ಕಸಕಡ್ಡಿಗಳಿಗೆಲ್ಲ ಜೀವ ತುಂಬಿ ಮೌನವಾಗಿ ನನ್ನೊಳಗೂ ಚಡಪಡಿಕೆಯ ಸಂಚಲನವನ್ನು ಮೂಡಿಸಿದ್ದು ನಿಜ. ಅತ್ತ ಆಕಾಶಕ್ಕೂ ಮತ್ತೆ ಮನಸ್ಸಿಗೂ ಚಂಚಲದ ನೋಟ. ರಾಮ, ಅಲ್ಲಾಹು, ಏಸು ಎಲ್ಲರೂ ಪಡುವಣದ ಬಾನಿನಲ್ಲಿ ಚಿತ್ತಾರಗಳಾಗಿದ್ದರು. ಸಾಮರಸ್ಯದ ಫಲುಕು ಕವಿ ಮನಸ್ಸಿಗೂ ಹಿತ ಆನಂದ. ಕವಿತೆಗಾಗಿ ಅಕ್ಷರಗಳ ಹುಡುಕಿದೆ. ಚದುರಿ ಹೋಗಿದ್ದ ಪದಗಳೆಲ್ಲವೂ ನೆಲ ಕಚ್ಚಿದ್ದವು. ಚದುರಿ ಹೋಗಿದ್ದ ಪದಗಳೆಲ್ಲವೂ ನೆಲ ಕಚ್ಚಿದ್ದವು. ಬಿಕ್ಕಳಿಸಿ ಬಿಕ್ಕಳಿಸಿ ಮೌನ ತಳೆದಿದ್ದವು. ಕಹಿಯಾಗಿದೆ ಕವಿಯೊಡಲು. ಪರದಾಸ್ಯದ ಕತೆ ಮೂಡಿದ್ದವು ಒಳಗೆ. ಕನ್ನಡವೆಲ್ಲಿದೆ ಗಡಿಯೊಡಲ, ಕನ್ನಡವೆಲ್ಲಿದೆ ಗಡಿಯೊಡಲ ನೆಲದಿ. ಕವಿ ಕಾವ್ಯ ಸಂವಾದಕ್ಕೇ ಹೊರತು. ಕನ್ನಡವೆಲ್ಲಿದೆ ಗಡಿಯೊಡಲ ನೆಲದಿ. ಕವಿ ಕಾವ್ಯ ಸಂವಾದಕ್ಕೇ ಹೊರತು. ಕಯ್ಯಾರರ ಐಕ್ಯಗಾನದ ಪರಿ ಕವಿಯಾಶಯಕ್ಕೇ ಸೀಮಿತ ಅಷ್ಟೇ. ಕಯ್ಯಾರರ ಐಕ್ಯಗಾನದ ಪರಿ ಕವಿಯಾಶಯಕ್ಕೇ ಸೀಮಿತ ಅಷ್ಟೇ. ಬಿದ್ದ ಬೆಂಕಿಯ ಕೆನ್ನಾಲಿಗೆ ಧಗಿಸತೊಡಗಿದೆ ಕಾಸರಗೋಡಿನ ಒಳಗೂ ಹೊರಗು. ಕತ್ತಲು ಆವರಿಸತೊಡಗಿದೆ ಸುತ್ತಲೂ ಒಂದಷ್ಟು. ಬಾನು ಬಯಲಾಗಿದೆ, ಬಯಲು ಬರಡಾಗಿದೆ. ಬಾನು ಬಯಲಾಗಿದೆ, ಬಯಲು ಬರುಡಾಗಿದೆ. ಬಿಳಿಯ ಚಿತ್ತಾರದ ಮೋಡಗಳು ಸರಕು ತುಂಬಿ ಸಾಗತೊಡಗಿದೆ. ಬಿಳಿಯ ಚಿತ್ತಾರದ ಮೋಡಗಳು ಸರಕು ತುಂಬಿ ಸಾಗತೊಡಗಿವೆ. ಕನ್ನಡದ ಕಥೆ, ಕಾವ್ಯ, ಜಾನಪದ, ನಾಟಕ, ಬೊಂಬೆಯಾಟ ಎಲ್ಲವೂ ರೈಯವರು, ಪೈಯವರು, ಭಂಡಾರಿಯವರು ಸ್ತಬ್ಧ ಚಿತ್ರಗಳಂತೆ ಕಾಣುತ್ತಿದ್ದಾರೆ ನನಗೆ. ರೈಯವರು, ಪೈಯವರು, ಭಂಡಾರಿಯವರು ಸ್ತಬ್ಧ ಚಿತ್ರಗಳಂತೆ ಕಾಣುತ್ತಿದ್ದಾರೆ ನನಗೆ. ನನ್ನ ಕವಿತೆಗೆ ಇನ್ನೂ ಜೀವ ಮೊಳೆತಿಲ್ಲ. ಮತ್ತೆ ಹುಡುಕಾಟದಲ್ಲೇ ಇರುವೆ ಅವಕಾಶಕ್ಕಾಗಿ. ಮತ್ತೆ ಹುಡುಕಾಟದಲ್ಲೇ ಇರುವೆ ಅವಕಾಶಕ್ಕಾಗಿ. ಕವಿತೆಗೆ ಜೀವ ತುಂಬಲು ಆಕಾಶ ನೋಡಿ ಸ್ಫೂರ್ತಿಗಾಗಿ. ಕವಿತೆಗೆ ಜೀವ ತುಂಬಲು ಆಕಾಶ ನೋಡಿ ಮತ್ತೆ ಸ್ಫೂರ್ತಿಗಾಗಿ. ಧನ್ಯವಾದಗಳು.